ಮರ್ಯಾದೆಗಾಗಿ ಗರ್ಭಿಣಿ ಮಗಳನ್ನೇ ಕೊಂದ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಹುಬ್ಬಳ್ಳಿ ಗ್ರಾಮೀಣ ಠಾಣೆ ಪೊಲೀಸರಿಂದ ಈಗ ಮತ್ತೆ 3 ಜನರ ಬಂಧನ ಆಗಿದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಮತ್ತೆ 3 ಬಂಧನ. ಮರ್ಯಾದೆಗಾಗಿ ಹತ್ಯೆಗೈದ ಕೇಸ್ನಲ್ಲಿ ಒಟ್ಟು 6 ಜನರ ಅರೆಸ್ಟ್ ಆದಂತಾಗಿದೆ. ನಿನ್ನೆ 3 ಜನರನ್ನ ಅರೆಸ್ಟ್ ಮಾಡಲಾಗಿತ್ತು, ಇವತ್ತು ಮತ್ತೆ 3 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ನಿನ್ನೆ ಅಪ್ಪ ಪ್ರಕಾಶ್ ಗೌಡ, ಇನ್ನು ಇತರ ಸಂಬಂಧಿಕ ಅರುಣ್ ಗೌಡ, ಈರಣ್ಣಗೌಡ ಬಂಧನ ಆಗಿತ್ತು. ಇವತ್ತು ಫಕೀರ್ ಗೌಡ ಮತ್ತು ಬಸನಗೌಡ, ಗುರುಸಿದ್ದಗೌಡ ಪಾಟೀಲ್ ಅರೆಸ್ಟ್ ಮಾಡಲಾಗಿದೆ. ಕರುಳಕುಡಿ ಕೊಲೆ ಮಾಡಿದಂತಹ ಸಂಪೂರ್ಣ ಕುಟುಂಬ ಈಗ ಜೈಲು ಪಾಲಾಗಿರುವಂಥದ್ದು. ದಲಿತ ಯುವಕರನ್ನ ಪ್ರೀತಿ ಮಾಡಿ ಮದುವೆ ಆಗಿದ್ದಾಳೆ ನಮ್ಮ ಮನೆ ಮಗಳು ಅನ್ನುವಂಥ ಒಂದೇ ಕಾರಣಕ್ಕೆ ಕೊಡಲಿಯಿಂದ ಕೊಚ್ಚಿ ಕೊಲೆ ಮಾಡಿರೋದು. ಇನ್ನು ಆ ಇಡೀ ಕುಟುಂಬದ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗ 6 ಜನರ ಅರೆಸ್ಟ್ ಮಾಡಲಾಗಿದೆ. ನಿನ್ನೆ 3 ಜನರನ್ನ ಅರೆಸ್ಟ್ ಮಾಡಲಾಗಿತ್ತು, ಇವತ್ತು ಮತ್ತೆ 3 ಜನರನ್ನ ಬಂಧನ ಮಾಡಲಾಗಿದೆ. ತನಿಖೆ ಮುಂದುವರಿತಾ ಇದೆ. ಮರ್ಯಾದೆಗಾಗಿ ಮಾನ್ಯಳನ್ನ ಕೊಂದವರಿಗೆ ಶಿಕ್ಷೆ ಆಗಬೇಕು, ಪ್ಲಾನ್ ಮಾಡ್ಕೊಂಡಿದ್ದಾರೆ, ಎಲ್ಲರನ್ನ ಎನ್ಕೌಂಟರ್ ಮಾಡಿ. ಮೃತ ಮಾನ್ಯಪತಿ ವಿವೇಕಾನಂದನ ಆಕ್ರೋಶದ ಮಾತುಗಳಿದು. ನಿನ್ನೆ ಅಷ್ಟೇ ಮಾನ್ಯಳ ಅಂತ್ಯಕ್ರಿಯೆ ಮಾಡಿರುವಂತಹ ಪತಿ ವಿವೇಕಾನಂದ ಈಗ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಪ್ರತಿನಿಧಿ ಶಿವರಾಮ ಸುಂಡಿ ಮಾತನಾಡಿಸಿದ್ದಾರೆ, ಅವರನ್ನ ನೋಡೋಣ.
ಮರ್ಯಾದ ಹತ್ಯೆ ಪ್ರಕರಣದಲ್ಲಿ ಮಾನ್ಯ ಮೃತಪಟ್ಟಿದ್ದಾಳೆ. ಗಂಡ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದಾನೆ. ಏನು ಇಡೀ ಒಂದು ರೀತಿಯಲ್ಲಿ ಏನು ಗ್ರಾಮದಲ್ಲಿ ಭೀತಿಯ ವಾತಾವರಣ ಹಿನ್ನೆಲೆಯಲ್ಲಿ ಆ ಏನು ವಿವೇಕಾನಂದ ಸಹ ಊರಲ್ಲಿ ಇಲ್ಲ, ಈಗೇನು ಊರಲ್ಲಿ ಇಲ್ಲ, ಈಗ ಮನೆ ಬಿಟ್ಟು ಎಲ್ಲಿ ಬೇರೆ ಕಡೆ ಎಲ್ಲಿದೆ?
ಸರ್, ನಾನು ಇಲ್ಲೇ ಶಿವಳ್ಳಿ ಒಳಗೆ ಅದೇನೆ ಸರ್. ನಿನ್ನೆ ಶಿವಳ್ಳಿಗೆ ಹೋಗಿದ್ದೆ ಸರ್. ಇಲ್ಲಿ ಹಾಸ್ಪಿಟ್ಲಿಗೆ ಬಂದು ನೋಡ್ಕೊಂಡು ಎಲ್ಲರೂ ನೋಡಿಕೊಂಡು ಇದು ಶಿವಳ್ಳಿ ಒಳಗಿದ್ದೆ ಸರ್. ನಾನು ಈಗ ಬಂದೆ ಸರ್. ನಾನು ಇಲ್ಲಿ ಎಲ್ಲರೂ ಸೀರಿಯಸ್ ಅದಾರೆ ಸರ್. ನಮ್ಮ ಮಮ್ಮಿ, ನಮ್ಮ ದೊಡ್ಡಪ್ಪ ಭಾಳ ಸೀರಿಯಸ್ ಅದಾರೆ ಸರ್. ಡಾಕ್ಟ್ರ್ ನಾವು ಏನು ಹೇಳಕ್ಕೆ ಬರಲ್ಲಪ್ಪ, ನೋಡೋಣ ಕ್ಯೂರಿಂಗ್ ಆ ಥರ ಅಷ್ಟೇ ಹೇಳ್ತಾರೆ, ನಾವು ಭರವಸೆ ಕೊಡಲ್ಲ ನಾನು ಏನು ಅಂತಂದು ಹೇಳತ್ತಾರೆ ಸರ್. ಡಾಕ್ಟ್ರ್ ಯಾರೂ ಬಂದಿಲ್ಲ ಸರ್. ಇನ್ನು ನಿನ್ನೆ ಒಂದಿನ ಅಷ್ಟಿದ್ರು ಸರ್. ಇವತ್ತು ಯಾರು ಸಮಾಜ ಕಲ್ಯಾಣ ಇಲಾಖೆದವ್ರು ಆತು ಯಾರು ಬಂದಿಲ್ಲ ಸರ್. DC ಅವರು ಯಾರು ಬಂದು ಭೇಟಿಯಾಗಿಲ್ಲ ಸರ್. ಜಾತಿ ಮೇಲೆ ಇದು ಮಾಡಿದ್ದಾರೆ ಸರ್, ಅವರು ದೌರ್ಜನ್ಯ ಮಾಡಿದ್ದಾರೆ ಸರ್. ಈ ಪೂರ್ತಿ ಮನೆಯವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಸರ್. ಫಸ್ಟ್ ನಮ್ಮಪ್ಪ, ಆಮೇಲೆ ನಾನು ಸರ್.
ಈಗೆಲ್ಲ ಘಟನೆಯಲ್ಲಿ ಈಗ ಯಾರ್ಯಾರು ಗಂಡಿದ್ದಾರೆ, ಅವ್ರ ಕಂಡೀಷನ್ ಹೇಗಿದೆ? ಯಾರ್ಯಾರು ಗಾಯಗೊಂಡಿದ್ದಾರೆ, ಅವ್ರ ಕಂಡೀಷನ್ ಹೇಗಿದೆ?
ಸರ್, ಫಸ್ಟಿಗೆ ನಮ್ಮ ಮಮ್ಮಿನ ಹೋಗಿ ಹೊಡೆದಾರೆ ಸರ್. ಫಸ್ಟ್ ಊರ ಎಂಟ್ರೆನ್ಸಿಂದ ಒಂದು ದರ್ಗಾ ಅಂತ ಅಲ್ಲೇ ಹೊಡೆದಾರೆ ಸರ್. ಅಲ್ಲೇ ಕೈ ಬಿಟ್ಟಾರೆ ಸರ್ ಅವ್ರನ್ನ. ಅವ್ರು ನಮ್ಮ ಮಮ್ಮಿಗೆ ತಲೆಗೆ ಕೊಡ್ಲಿಲ್ಲ ಹಾಕಿಂದ ಅವ್ರಿಗೆ ಪೂರ್ತಿ ರಗತಾಗಿ ಎಲ್ಲ 3 ತಾಸು ಅಲ್ಲೇ ಬಿದ್ದಾರೆ ಸರ್. ಯಾರು ಒಬ್ಬರು ಇದೇ ಹೇಳಿಲ್ಲ ಸರ್. ಮನೆಗೆ ಹೋಗಿ ನನ್ನ ಹೆಂಡತಿ, ನಮ್ಮ ಮಮ್ಮಿ, ನಮ್ಮ ತಂಗಿಯಾರದು ಓದ್ಕೊಳ್ಳೋ ಟೈಮ್ನಾಗ ಹೋಗಿ ಏಕಾಏಕಿ ನಾವು ಅವ್ರು ನಮ್ಮ ತಂಗಿ ನೋಡಿ ಅವ್ರು ನೋಡಿ ಕದ ಹಾಕಿದ್ರು ಸರ್. ಕದ ಹೊಡೆದು ಎಲ್ಲ ಒಳಗೆ ನಮ್ಮ ತಂಗಿ ತಲೆ ಹೊಡೆದಾರ ಸರ್. ನಮ್ಮ ಸಣ್ಣ ತಂಗಿ ಕೈ ಮುರಿದಾರ ಸರ್. ಮನೆ ತಪ್ಪಿಸ್ಕೋಬೇಕಂತಂದು ಓಡಿ ಹೊರಗೆ ಬಂದಾರ ಸರ್ ಆ ಸೈಡ್ ದೋಡಿಂದ. ಅವಾಗ ಟ್ಯಾಕ್ಟ್ರಿ ಸಂಧ್ಯಾಗ ಕೈ ಮುರಿದಾನ ಸರ್. ಕುತ್ತಿಗೆಗೆ ಕೊಡ್ಲಿ ತೊಗೊಂಡು 3-4 ಸತಿ ಹೊಡೆದಾನಂತ ಸರ್. ಮತ್ತು ಪ್ರಕಾಶ್ ಗೌಡ ಸರ್. ಮತ್ತು ಹೊಟ್ಟಿಗೆ ಇದು ಹಾಕ್ಯಾನಂತ ಸರ್. ಇಷ್ಟೆಲ್ಲ ನಡೆದ್ರು ಸರ್, ಒಬ್ಬರು ಇನ್ನೂ ಬಂದಿಲ್ಲ ಸರ್. ಇನ್ನೂ ಒಬ್ಬರು ಯಾರು ನಾ
ಅಂದ್ರೆ ಆ ಥರದೊಂದು ಪ್ರೀ ಪ್ಲಾನ್ ಮಾಡಿದ್ರ ಅವರು, ಅಂದ್ರೆ ಹಿಂಗೆ
ಪ್ಲ್ಯಾನ್ ಮಾಡ್ಕೊಂಡೆ ಇದು ಮಾಡಿ ಸರ್. ಯಾರು ಊರನವ್ರು ಒಬ್ಬರು ಇದು ಮಾಡಿಲ್ಲ ಸರ್. ಅಟ್ಲೀಸ್ಟ್ ಜಗಳ ನಡೆಯುವಾಗ ಬರೋಕ್ಕಿಂತ ಅವ್ರು ಹೊಡೆದಿಂದ ಆದ್ರೂ ಒಂದು ಮಾತು ಸೀರಿಯಸ್ ಅದಾರ ಅಂತಂದು ಒಂದು ಮಾತು ಫೋನ್ ಮಾಡಿದ್ರು ಎಲ್ಲರೂ ಉಳಿತಿದ್ರು ಸರ್ ಅವರು. ಆ ಥರ ಊರೊಳಗೆ ಇದಾಗಿದೆ ಸರ್. ಜಾತಿ ಪ್ರಶ್ನೆ ಭಾಳ ಇದೈತೆ ಸರ್. ಎಲ್ಲ ಜಾತಿ ಜಾತಿ ಅಂತಂದು ಇದು ಕೊನೆಗೊಳ್ಬೇಕಂತಂದು ಅಷ್ಟೇ ಬೇಡ್ಕೊಳ್ಳೋದು ಸರ್ ನಾನು.
ಅಲ್ಲ, ಈಗ ಘಟನೆಗೆ ಸಂಬಂಧಪಟ್ಟಂಗೆ ಒಟ್ಟು 6 ಮಂದಿ ಅರೆಸ್ಟ್ ಮಾಡ, ಅಂದ್ರೆ ಈಗ ನಿನ್ನೆ 3 ಮಂದಿ ಅರೆಸ್ಟ್ ಮಾಡಿದ್ರು, ಇವತ್ತು 3 ಮಂದಿ ಮಾಡಿದ್ದಾರೆ.
5 ಜನ ಮಾಡಿದ್ದಾರೆ ಸರ್, 5 ಜನ. ಹಾಂ ಸರ್.
ಏನು
ಸರ್, ನಾ 14 ಮಂದಿ ಮೇಲೆ ಕಂಪ್ಲೇಂಟ್ ಮಾಡಿದ್ದೆ ಸರ್. ಕಾನೂನಿನ ಕಣ್ ತಪ್ಪಿಸಿ ಅಡ್ಡಾಡತ್ತಾರ ಸರ್ ಅವರು. ಈಗ 14 ಮಂದಿ, ಇವಾಗ 5 ಜನ 6 ಜನ ಅಂತ ಅನ್ನತ್ತಾರ ಸರ್. ಮುಂದಿನ ಇನ್ನೂ ಏನು ಇನ್ಫಾರ್ಮ್ ಬಂದಿಲ್ಲ ಸರ್ ನಮ್ಗೆ. ಯಾರು DC ಅವರು ಬಂದು SP sir ಯಾರೂ ಇಲ್ಲ ಸರ್ ಇವತ್ತು. ನಿನ್ನೆ ಅಷ್ಟು ಇದ್ರು ಸರ್, ಹೋಗ್ಬಿಟ್ರೆ ಸರ್ ಇವತ್ತು. ಕಾನೂನು ಮುಖಾಂತರ ನನಗೆ ಡೌಟ್ ಬರತ್ತ ಸರ್, ಈ ಕೇಸ್ ನಡೆಯೋದು ಇಂಥವು ನಡಿತೇವೆ ಅಂತಂದು ಏನು ಮರಿಬಿಡಾತರ ಏನೋ ಗೊತ್ತಿಲ್ಲ ಸರ್. ಇದನ್ನ ನಾನು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೇನೆ ಸರ್. ಸರ್ ಏನಿಲ್ಲ ಸರ್, ನಮಗೆ ನ್ಯಾಯ ಸಿಕ್ಕರೆ ಸಾಕು ಸರ್, ಮತ್ತೇನು ನಾ ಇದು ಮಾಡಲ್ಲ ಸರ್. ನಮ್ಮದು ಬಡ ಫ್ಯಾಮಿಲಿ ಸರ್, ನಾವು ಅಪ್ಪಾಜಿ ದುಡ್ದು ನಾವು ಸಾಕ್ತಿದ್ರಿ ಸರ್.
ಊರವರು ಯಾರು ಸಹ ಹೆಲ್ಪ್ ಬಂದಿಲ್ಲ ಆ ಟೈಮಿಗೆ,
ಹೆಲ್ಪ್ ಮಾಡಿಲ್ಲ ಸರ್, ಒಬ್ಬರು ಹೆಲ್ಪ್ ಮಾಡಿಲ್ಲ ಸರ್. ಅಟ್ಲೀಸ್ಟ್ ಅವ್ರು ಹೊಡೆದು ಹೋಗಿಂದ ಒಂದು ಕಾಲ್ ಮಾಡಿದ್ರೆ ಉಳಿತಿದ್ರು ಸರ್, ಉಷ್ಟ್ರು ಉಳಿತಿದ್ರು ಸರ್, ನನ್ನ ಹೆಂಡ್ತಿನೂ ಉಳಿತಿದ್ರು ಸರ್, ಎಲ್ಲರೂ ಉಳಿತಿದ್ರು ಸರ್.
ಇದು ಏನು ಮಾನ್ಯಳ ಗಂಡ ವಿವೇಕಾನಂದನ ಮಾತಾಗಿದೆ. ಕ್ಯಾಮ್ರಾಮನ್ ಅಶೋಕ್ ಜೊತೆ ಶಿವರಾಮ News18 Hubballi.